Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ರಾಜ್ಯದಲ್ಲಿರುವ ಜನತೆಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಅಂದ್ರೆ ಉದ್ಯೋಗದಲ್ಲಿರುವವರಿಗೆ ಕನಿಷ್ಠ ವೇತನವನ್ನ ಏರಿಕೆ ಮಾಡಬೇಕು ಅಂತ ಸರ್ಕಾರ ಒಂದು ದೃಢ ನಿರ್ಧಾರವನ್ನ ಕೈಗೊಂಡಿದೆ. ಹಾಗಿದ್ರೆ ಇದರ ಸಂಪೂರ್ಣ ಮಾಹಿತಿ ಏನು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, ರಾಜ್ಯದಲ್ಲಿ ಕನಿಷ್ಠ ವೇತನ ಏರಿಕೆ ಮಾಡಲಿದೆ ಸರ್ಕಾರ, ಯಾರಿಗೆ ಎಷ್ಟೆಷ್ಟು ಸಂಬಳ ಆಗುತ್ತೆ ಅಂತ ನೋಡೋಣ. ಕರ್ನಾಟಕದಲ್ಲಿ ಕನಿಷ್ಠ ವೇತನ ಏರಿಕೆ ಸಂಘಟಿತ ಮತ್ತು ಅಸಂಘಟಿತ ವಲಯದ ಎರಡು ಕೋಟಿ ಉದ್ಯೋಗಿಗಳಿಗೆ ಒಂದು ಲಾಭ ಅಂತಾನೆ ಹೇಳ್ಬೋದು. ಅಂದ್ರೆ ಎರಡು ಕೋಟಿ ಉದ್ಯೋಗ ಮಾಡ್ತಾ ಇದಾರಲ್ಲ ಜನಗಳಿಗೆ, ಸೊ ಅಂತ ಜನಗಳು ಎರಡು ಕೋಟಿ ಜನಗಳಿಗೆ ಬಂದ್ಬಿಟ್ಟು ಇದೊಂದು ಲಾಭವನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಕರ್ನಾಟಕ ಸರ್ಕಾರವು ಮಹತ್ವದ ನಿರ್ಧಾರ ಕೈಗೊಂಡಿದ್ದು ರಾಜ್ಯದ ಕನಿಷ್ಠ ವೇತನವನ್ನ ಪರಿಷ್ಕರಿಸಲು ತೀರ್ಮಾನಿಸಿದೆ. ಈ ಕ್ರಮವು ಸಮಕಾಲೀನ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನ ಮನಗಂಡು ಕೈಗೊಳ್ಳಲಾಗ್ತಿದೆ. ಅಂದ್ರೆ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಮನೆಯಲ್ಲಿರೋ ಸಮಸ್ಯೆಗಳಾಗಿರ್ಬೋದು, ಇದನ್ನೆಲ್ಲಾನು ತಿಳ್ಕೊಂಡ್ಬಿಟ್ಟೆ ರಾಜ್ಯ ಸರ್ಕಾರ ನಿಮ್ಗೆ ಈ ಒಂದು ಗುಡ್ ನ್ಯೂಸ್ ಅನ್ನ ನೀಡಿರೋದು ಅಂತಾನೆ ಹೇಳ್ಬೋದು. ಇದರಿಂದ ಸಂಘಟಿತ ಮತ್ತು ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡುವ ಸತತ ಎರಡು ಕೋಟಿ ಉದ್ಯೋಗಿಗಳಿಗೆ ಒಂದು ಲಾಭ ಅಂತಾನೆ ಹೇಳ್ಬೋದು. ಹಾಗಿದ್ರೆ ರಾಜ್ಯ ಸರ್ಕಾರ ಪ್ರತಿ ಐದು ವರ್ಷಗಳ ರಾಜ್ಯ ಸರ್ಕಾರ ಪ್ರತಿ ಐದು ವರ್ಷಗಳಿಗೊಮ್ಮೆ ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡುತ್ತಾ ಬರುತ್ತಿದ್ದು, ಈ ಪ್ರಕ್ರಿಯೆಯು ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಮತ್ತು ಅವರ ಜೀವನ ಮಟ್ಟವನ್ನ ಸುಧಾರಿಸಲು ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕನಿಷ್ಠ ವೇತನ ನಿಗದಿ ಸರಳ ಪ್ರಕ್ರಿಯೆಯಾಗಿ ಕಾಣಿಸದಿದ್ದರೂ ಇದು ಉದ್ಯೋಗದಾತರ ಹಾಗೂ ಕಾರ್ಮಿಕರ ನಡುವೆ ಸಮತೋಲನವನ್ನ ಸಾಧಿಸಲು ಪ್ರಮುಖವಾಗಿದೆ ಅಂತ ಏನೇ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಒಂದು ನಿರ್ಣಾಯಕ ಬದಲಾವಣೆ ಕನಿಷ್ಠ ವೇತನದಲ್ಲಿ ಎಷ್ಟು ಏರಿಕೆ ಮಾಡ್ತಿದ್ದಾರೆ ಅಂತ ನೋಡೋಣ. ಪ್ರಸ್ತುತ ಕರ್ನಾಟಕದಲ್ಲಿ ಕನಿಷ್ಠ ವೇತನವು ಹದಿನೈದು ಸಾವಿರ ಆಗಿದ್ದು, ಈಗ ಕನಿಷ್ಠ ವೇತನ ಬಂದು ಇಪ್ಪತ್ತು ಸಾವಿರಕ್ಕೆ ಏರಲಿದೆ ಎಂಬ ನಿರೀಕ್ಷೆ ಇದೆ. ನೋಡಿ, ನಿಮ್ಗೆ ಒಂದ್ಸಲ ಏರಿಕೆ ಮಾಡಿದ್ರು ಸರ್ಕಾರ ಕಡೆಯಿಂದ, ಅಂದ್ರೆ ಹದಿನೈದು ಸಾವಿರ ಪ್ರತಿಯೊಬ್ಬ ಕಾರ್ಮಿಕರಿಗೂ ವೇತನ ಇರ್ಬೇಕು ಅಂತ. ಹಾಗೆ ಇವಾಗ ಏನಪ್ಪಾ ಅಂದ್ರೆ ಹದಿನೈದು ಸಾವಿರದ ಜೊತೆಗೆ ಐದು ಸಾವಿರ ಏರಿಕೆ ಮಾಡಿ ಇಪ್ಪತ್ತು ಸಾವಿರ ಸಂಬಳವನ್ನ ಕೊಡ್ಲೇಬೇಕು ಪ್ರತಿಯೊಬ್ಬ ಉದ್ಯೋಗಿಗೂ ಅಂತ ಸರ್ಕಾರದ ಕಡೆಯಿಂದ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕೌಶಲ್ಯ ರಹಿತ ಕಾರ್ಮಿಕರಿಂದ ಹಿಡಿದು ಉತ್ತಮ ಕೌಶಲ್ಯ ಹೊಂದಿರುವವರಿಗೆ ಕಾರ್ಮಿಕರ ವಿವಿಧ ವಿಭಾಗಗಳಿಗೆ ಈ ಒಂದು ಪರಿಷ್ಕರಣೆಯನ್ನ ಮಾಡಿ ಅನುಕೂಲವನ್ನ ಮಾಡಬೇಕು ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಬದಲಾವಣೆಗೆ ಸಂಬಂಧಿಸಿದ ನಿಯಮಗಳನ್ನ ತಯಾರಿಸಲು ಕಾರ್ಮಿಕ ಇಲಾಖೆ ತೀವ್ರ ಚಿಂತನೆಯನ್ನ ನಡೆಸ್ತಾ ಇದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಒಂದು ಪರಿಷ್ಕರಣೆ ಕನಿಷ್ಠ ಐವತ್ ಮೂರರಿಂದ ಹಿಡಿದು ಐವತ್ನಾಲ್ಕು ಲಕ್ಷ ಸಂಘಟಿತ ವಲಯದ ಉದ್ಯೋಗಿಗಳಿಗೂ ಒಂದೂವರೆ ಕೋಟಿ ಅಸಂಘಟಿತ ವಲಯದ ಕಾರ್ಮಿಕರಿಗೂ ಲಾಭಕಾರಿಯಾಗಿದೆ ಅಂತ ಏನೇ.
ಪ್ರಸ್ತುತ ಜೀವನ ಮಟ್ಟ, ಮಾರುಕಟ್ಟೆಯ ಬೆಲೆ ಏರಿಕೆ ಮತ್ತೆ ಉದ್ಯೋಗದಾತ ಉದ್ಯೋಗಿಗಳ ನಡುವಿನ ಸಮತೋಲನವನ್ನ ಪರಿಗಣಿಸಿ ಈ ಒಂದು ನಿರ್ಧಾರವನ್ನ ಕೈಗೊಂಡಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಕೋರ್ಟ್ ಮಾರ್ಗಸೂಚಿಯಂತೆ ಆಡಳಿತದ ಬದ್ಧತೆ ಹೇಗಿರುತ್ತಪ್ಪ ಅಂತ ಅಂದ್ರೆ, ಸುಪ್ರೀಂ ಕೋರ್ಟ್ ತನ್ನ ಮಹತ್ವದ ತೀರ್ಪಿನಲ್ಲಿ ಕನಿಷ್ಠ ವೇತನದ ಮಹತ್ವವನ್ನ ಮತ್ತೆ ಕಾರ್ಮಿಕರ ಜೀವನ ಶೈಲಿಯ ಮೇಲೆ ಹೊಂದುವ ಪ್ರಭಾವವನ್ನ ಒಂದು ಉಲ್ಲೇಖನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಕೌಶಲ್ಯ, ಶ್ರಮ ಮತ್ತೆ ಸಾಮಾಜಿಕ ನ್ಯಾಯದ ತತ್ವಗಳ ಆಧಾರದ ಮೇಲೆ ಕನಿಷ್ಠ ವೇತನ ಒಂದು ನಿಗದಿಯಾಗ್ತಾ ಇದೆ. ಹಾಗಿದ್ರೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಬಂದ್ಬಿಟ್ಟು ಈ ಒಂದು ವಿಷಯದಲ್ಲಿ ಸಂಪೂರ್ಣ ಬದ್ಧತೆಯನ್ನ ಪ್ರದರ್ಶಿಸುತ್ತಿದ್ದು, ಇಲಾಖೆಯ ಅಧಿಕಾರಿಗಳೊಂದಿಗೆ ಈ ಒಂದು ಸಂಬಂಧ ಹಲವು ಸುತ್ತಿನ ಚರ್ಚೆಗಳನ್ನು ನಡೆಸಿದ್ದಾರೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯವನ್ನ ನಾವು ಕಾರ್ಯನಿರ್ವಹಿಸುತ್ತೇವೆ, ಅಂದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ ನಾವು ಒಂದು ಕಾರ್ಯವನ್ನ ನಿರ್ವಹಿಸ್ತೇವೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆಯೇ ಕಾರ್ಮಿಕರ ಹಿತಾಸಕ್ತಿ ನಮ್ಮ ಆದ್ಯತೆ ಎಂದು ಸಚಿವರು ತಿಳಿಸಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ಬಂದ್ಬಿಟ್ಟು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ಏನಾದ್ರು ಹದಿನೈದು ಸಾವಿರ ಸಂಬಳ ತಗೊಂತಾ ಇದ್ರೆ ಆ ಸುಪ್ರೀಂ ಕೋರ್ಟ್ ಪ್ರಕಾರ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಬಂದ್ಬಿಟ್ಟು ಇಪ್ಪತ್ತು ಸಾವಿರದವರೆಗೆ ವೇತನವನ್ನ ನೀಡಬೇಕು ಪ್ರತಿಯೊಂದು ಉದ್ಯೋಗಿಗೆ ಅಂತ ತಿಳಿಸ್ತಾ ಇದಾರಲ್ವಾ. ಸೊ ಇದನ್ನ ಆದಷ್ಟು ಬೇಗ ಜಾರಿಗೆ ತರ್ತಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎಲ್ರಿಗೂ ಇದು ಗುಡ್ ನ್ಯೂಸ್ ಅಂತಾನೆ ತಿಳಿಸ್ತಾ ಇದೀನಿ ಫ್ರೆಂಡ್ಸ್. I hope ನಿಮ್ಗೆ ಈ ಮಾಹಿತಿ ಅಂತಾನೆ ಇಷ್ಟ ಆಗಿದ್ರೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.